ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂಬತ್ತನೇ ತರಗತಿ ಹಿಂದಿಯಲ್ಲಿ ಕಲಿವಿನ ಫಲ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ವಿಡಿಯೋದಲ್ಲಿ ತಂದಿದ್ದೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂಬತ್ತನೇ ತರಗತಿಯವರಿಗಾಗಿ ಕನ್ನಡ ಆಗಿರ್ಬೋದು, ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ನಾಲ್ಕು ವಿಷಯಗಳಲ್ಲಿನೂ ಕೂಡ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ಅವೆಲ್ಲರ ಒಂದು ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ನೋಡಿ. ವಿವಿಧ ವಾಕ್ಯೋं में ವಿರಾಮ ಚಿಹ್ನೋं का ಸಹಿ ಪ್ರಯೋಗ करते हैं ಅಂತಕ್ಕಂಥದ್ದು ಕಲಿಕಾ ಫಲ ನಾಲ್ಕು ಇತ್ತು. ಹಾಗಾದ್ರೆ ವಿರಾಮ ಚಿಹ್ನೆ ಅಂದ್ರೆ ಏನು? भाषा को बोलते, पढ़ते और लिखते समय भावों को स्पष्ट करने के लिए वाक्यों के बीच या अंत में कुछ विराम लेने के लिए जो लिखित चिन्ह निश्चित किए गए हैं वे विराम चिन्ह कहलाते हैं। गोपाल कक्षा में प्रथम आया है, गोपाल कक्षा में प्रथम आया है, गोपाल कक्षा में प्रथम आया है। विराम चिन्हों के अनुसार पढ़ने से तीन वाक्यों के अर्थ में आई भिन्नता को स्पष्ट होती है। ಇದು ಪೂರ್ಣ ವಾಕ್ಯ, ಇದು ಕ್ವಶನ್ ಮಾರ್ಕು, ಇದು ಎಸ್ ವಿಸ್ಮಯಾದಿ ಬೋಧಕ ಚಿಹ್ನೆ ಅಂತ ಏನಾಗ್ತದಪ್ಪ ಅಂದ್ರೆ ಆಗ್ತದ. ಇಲ್ಲಿ ನಿಮಗೆ ಕೇಳಿದ್ದಾರೆ ಗತಿವಿಧಿ ಏಕ್ ಒಳಗಡೆ ನಿಮ್ನಲಿಖಿತ್ ವಿರಾಮ್ ಚಿಹ್ನೋं के ನಾಮ್ ಲಿಖ್ ಕರ್ ಪಡಿಯೇ. ಇವುಗಳಿಗೆ ಯಾವ ಚಿಹ್ನೆ ಅಂತಾರೆ ಅನ್ನೋದನ್ನ ಬರ್ಲಿಕ್ಕೆ ಹೇಳಿದ್ದಾರೆ. ಫಸ್ಟ್ ಇದೆಯಲ್ಲ ಅದು ಪೂರ್ಣ ವಿರಾಮ, ಎರಡನೇದು ಅರ್ಧ ವಿರಾಮ, ಮೂರು ಅಲ್ಪ ವಿರಾಮ, ನಾಲ್ಕು ಪ್ರಶ್ನವಾಚಕ, ಐದು ಭಾವಸೂಚಕ ಚಿಹ್ನೆ. ಅದನ್ನು ನಾನು ಇಲ್ಲಿ ಏನು ಮಾಡಿದ್ದೀನಿ, ಬರ್ದಿದ್ದೀನಿ. ಎಸ್ ನೋಡಿ, ಪೂರ್ಣ ವಿರಾಮ ಅಂದರೆ ಇದು, ನೆಕ್ಸ್ಟ್ ಅರ್ಧ ವಿರಾಮ ಅಂದರೆ ಮೇಲೆ ಒಂದು ಫುಲ್ ಸ್ಟಾಪ್ ಕೊಟ್ಟು ಕೆಳಗಡೆ ಅದನ್ನು ಅಲ್ಪ ಕೊಡ್ತೀವಿ, ಇದು ಅಲ್ಪ ವಿರಾಮ. ನೆಕ್ಸ್ಟ್ ಇದು ಪ್ರಶ್ನವಾಚಕ ಬರ್ತದ, ಲಾಸ್ಟ್ ಭಾವಸೂಚಕ, ಇದು ಭಾವಸೂಚಕ ಚಿಹ್ನೆ ಆಗಿರ್ತದ. ಇನ್ನ ಇಷ್ಟಿಲ್ಲಿ ಬರೆದ್ರೆ ಮುಂದೆ ಹೋಗೋಣ. ಮುಂದೆ ಎರಡನೇ ಗತಿವಿಧಿಯಲ್ಲಿ ಏನಿದೆ ಅಂದ್ರೆ ನಿಮ್ನಲಿಖಿತ್ ವಾಕ್ಯೋं के लिए ವಿರಾಮ ಚಿಹ್ನೋं का ಪ್ರಯೋಗ ಕರ್ ಖಾಲಿ ಜಗह में ಲಿಖ್ ಕರ್ ಪಡಿಯೇ. ಇಲ್ಲಿ ಏನ್ ಮಾಡಿದ್ದಾರೆ, ವಾಕ್ಯಗಳಿಗೆ ಲೇಖನ ಚಿಹ್ನೆಗಳನ್ನ ಬಳಕೆ ಮಾಡಿ ಕೆಳಗೆ ಕೊಟ್ಟಿರ್ತಕ್ಕಂಥ ಜಾಗಗಳಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ. ಪ್ರಾತಃ ಕಾಲ ಕಾ ಸಮಯ ಥಾ ಅಂದ್ರೆ ಇಲ್ಲಿ ಏನ್ ಬರ್ತದ, ಪೂರ್ಣ ವಿರಾಮ ಬರ್ತದ. ಆಪ್ ಕಹಾ ಜಾ ರಹೆ ಹೈ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥದ್ದು ಪ್ರಶ್ನವಾಚಕ. ಅರೇ ಯಹ ಕ್ಯಾ ಹೋ ರಹೇ ಹೋ, ಸೊ ಅರೇ ಅಂತಕ್ಕಂಥದ್ದಲ್ಲ, ಇಲ್ಲಿ ಏನ್ ಬರ್ತದ, ಭಾವಸೂಚಕ ಚಿಹ್ನೆ ಬರ್ತದ. ಇಲ್ಲಿ ಹೋ ಮುಂದನು ಕೂಡ ಪೂರ್ಣ ವಿರಾಮ ಬರ್ತದ. ಹಾ ಮೈ ಆಜ್ ಹಿ ಗೃಹ ಕಾರ್ಯ ಲಿಖುಂಗಾ, ಹಾ ಅಂತ ಇದೆ. ಸೊ ಇಲ್ಲಿ ಏನ್ ಮಾಡ್ತೀರಿ, ಕಾಮ ಕೊಡ್ತೀರಿ. ಸೊ ಲಿಖುಂಗಾದಲ್ಲಿ ಫುಲ್ ಸ್ಟಾಪ್. ಮಹಾತ್ಮ ಗಾಂಧೀಜಿ ನೆ ಕಹಾ ಹಮೇ ಅಪ್ನೆ ಗಾಂವೋं को ಆದರ್ಶ ಗಾಂವ್ ಬನಾನಾ ಹೈ. ಇಲ್ಲಿ ಕಹಾ ಮುಂದೆ ಒಂದು ಯೋಜಕ ಚಿಹ್ನೆ ಕೊಡ್ರಿ. ಇಲ್ಲಿ ಎಸ್ ಇದು ಅವ್ರು ಹೇಳಿರ್ತಕ್ಕಂಥದ್ದಂದ್ರೆ ಡಬಲ್ ಇನ್ವರ್ಟೆಡ್ ಕಾಮ ಬರ್ತದ. ಆಮೇಲೆ ಲಾಸ್ಟ್ ಬರ್ತಕ್ಕಂಥದ್ದು ಒಂದು ಪೂರ್ಣ ವಿರಾಮ ಚಿಹ್ನೆ. ಎಸ್ ಎಸ್ ಎಲ್ ಸಿ ಅಂತ ಇದೆ. ಸೊ ಪ್ರತಿ ಒಳಗೂ ಕೂಡ ಏನ್ ಮಾಡ್ತೀರಪ್ಪ ಅಂತಂದ್ರೆ ಲಾಸ್ಟಲ್ಲಿ ಎಸ್ ನಾವೇನ್ ಮಾಡ್ತೀವಿ, ಫುಲ್ ಸ್ಟಾಪ್ಗಳನ್ನ ಎಸ್ ಎಸ್ ಎಲ್ ಸಿ ಅಂತ ಕೊಡ್ತೀವಿ.
ಅಥವಾ S S L C S S L C ಇದು ಕೂಡ ನಾವು ಏನು ಮಾಡ್ತೀವಿ, ಬರಿತೀವಿ. ಎರಡು ಥರನೂ ಕೂಡ ಅದನ್ನು ಬಳಕೆ ಮಾಡ್ತಾರೆ. ಇತ್ನಾ ಬಡಾ ವೃಕ್ಷ, ಸೊ ಏನಾಗ್ತದ? ಇತ್ನಾ ಬಡಾ ವೃಕ್ಷ ಇಲ್ಲಿ ಭಾವಸೂಚಕ. ಭಾಗ್ಯಶ್ರೀ, ಅಂಜಲಿ ಅವ್ರ ಶಿವಾನಿ ಗೀತಗಾರಹಿ ಹೈ, ಇಲ್ಲಿ ಬರೀ ಅಲ್ಪ ವಿರಾಮ ಬರ್ಬೇಕ. ಖೂಬ್ ಮನ್ ಲಗಾಕರ್ ಪಡ್ ಪರೀಕ್ಷಾ ನಿಕಟ್ ಆ ಗೈ ಹಿ. ಖೂಬ್ ಮನ್ ಲಗಾಕರ್ ಪಡ್, ಇಲ್ಲಿ ಪಡ್ ಹತ್ತಕ್ಕೆ ಏನ್ ಬರ್ತದಪ್ಪ ಅಂದ್ರ ಅರ್ಧ ವಿರಾಮ ಬರ್ತದ, ಲಾಸ್ಟ್ ಬರ್ತಕ್ಕಂಥದ್ದು ಪೂರ್ಣ ವಿರಾಮ. ದಿನ ರಾತ್ ಪಾಪ ಪುಣ್ಯ, ಸೊ ದಿನಲ್ಲಿ ಯೋಜಕ ಚಿಹ್ನೆ, ಪಾಪ ಪುಣ್ಯ ಯೋಜಕ ಚಿಹ್ನೆ, ಲಾಸ್ಟ್ ಒಂದೇನ್ ಕೊಡ್ತೀರಿ? ಪೂರ್ಣ ವಿರಾಮ. ಸಂಧಿ ಕೆ ಭೇದ್, ಸ್ವರ ಸಂಧಿ, ವ್ಯಂಜನ ಸಂಧಿ, ವಿಸರ್ಗ ಸಂಧಿ ಆದಿ. ಇಲ್ಲಿ ಸಂಧಿ ಕೆ ಭೇದದಲ್ಲ, ಅಲ್ಲಿ ವಿವರಣೆ ಚಿಹ್ನೆಗಳನ್ನ ಬರಿಬೇಕು. ಸೊ ಮೇಲೆ ಫುಲ್ ಮೇಲೆ ಒಂದು ಬಿಂದು, ಕೆಳಗಡೆ ಬಿಂದು, ಅಡ್ಡಗೆರೆ, ಅಂದ್ರೆ ಈ ತರ ನೋಡಿ, ಅದನ್ನು ಏನಂತಾರದು ವಿವರಣೆ ಚಿಹ್ನೆ. ಅದನ್ನ ಇಲ್ಲಿ ಏನ್ ಮಾಡ್ಬೇಕು, ಬರಿಬೇಕು. ಲಾಸ್ಟ್ ಒಂದು ಫುಲ್ ಸ್ಟಾಪ್. ರಾಮ್ ಕೆ ಅನನ್ಯ ಭಕ್ತ ಹನುಮಾನ್ ನೆ ಚುನೌತಿ ಸ್ವೀಕಾರ ಕಿ. ರಾಮನ್ ಕೆ ಅನನ್ಯ ಭಕ್ತ ಹನುಮಾನ ನೆ ಚುನೌತಿ ಸ್ವೀಕಾರ ಕಿ ಅಂತಕ್ಕಂಥದ್ದು ಫುಲ್ ಸ್ಟಾಪ್ ಬರ್ತದ. ಸೇಮ್ ಇವೇ ವಿರಾಮ ಚಿಹ್ನೆಗಳನ್ನ ಕೆಳಗಡೆ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದ. ಮುಂದಿನ ಚಟುವಟಿಕೆ ಮೂರು, ನಿಮ್ನ ಪರಿಚ್ಛೇದೋं के लिए विराम चिन्हों का प्रयोग कर खाली जगह में लिखकर पढ़िए. ಇಲ್ಲಿನೂ ಕೂಡ ಏನ್ ಮಾಡಬೇಕು, ವಿರಾಮ ಚಿಹ್ನೆಗಳನ್ನ ಪ್ರಯೋಗ ಮಾಡಿ ಕೆಳಗಡೆ ಬರಿಬೇಕು. ಅರೆ ಇಲ್ಲಿ ಏನ್ ಕೊಡ್ತೀರಿ, ಭಾವಸೂಚಕ ಚಿಹ್ನ. ವಾह क्रिकेट का मैच देखकर तो आनंद ही आ गया. शुरू में तो आनंद ही आ गया मैच देखकर, ಇಲ್ಲಿ ಅಲ್ಪವಿರಾಮ, ಇಲ್ಲಿ ಅಲ್ಪವಿರಾಮ. शुरू में तो लग रहा था श्रीलंका जीतेगा, पर आधे समय के पश्चात भारत ने कमाल कर दिया। फुल स्टॉप। मैं तो पहले ही कहता था कि भारत जीतेगा, पर आप मेरी मेरी सुन ही नहीं रहे थे ಅಂತಕ್ಕಂಥದ್ದು. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಫುಲ್ ಸ್ಟಾಪ್ ಬರ್ತದ. लग शुरू में तो लग रहा था कॉमा श्रीलंका जीतेगा, पर आधे समय के पश्चात भारत ने कमाल कर दिया. मैं तो पहले ही कहा था इस कॉमा कि भारत जीतेगा, पर आप मेरी सुन ही नहीं रहे थे. ಇಷ್ಟು ಉತ್ತರಗಳನ್ನು ಬರಿಬೇಕು. ನೆಕ್ಸ್ಟ್ ಇದೆ ನೋಡಿ ಇಲ್ಲಿ, ರಾಜಾ ಹರಿಶ್ಚಂದ್ರ अयोध्या के प्रसिद्ध सूर्यवंशी राजा थे। फुल स्टॉप। अपने दानी स्वभाव के कारण उन्होंने विश्वामित्र जी को अपना संपूर्ण राज्य दान दे दिया था। फुल स्टॉप। अपने वचन पालन करने हेतु इन्हें कई मुसीबतों का सामना करना पड़ा। फुल स्टॉप। सत्यनिष्ठ के लिए उन्हें अपने आप को, अपनी पत्नी तारा तथा अपने पुत्र रोहित को भी बेचना पड़ा। फुल स्टॉप। अंत में इनकी सत्यनिष्ठा प्रमाणित हुई कॉमा इसलिए आज भी हम सत्य के साथ इनके नाम को जोड़ते हैं ಅಂತಕ್ಕಂಥದ್ದು ಇಷ್ಟು ಇಲ್ಲಿ ಬರಿಬೇಕು. ಇನ್ನು ಲಾಸ್ಟ್ ಪ್ಯಾರಾಗ್ರಾಫ್ ಏನಿಲ್ಲ. ಸೊ ಇಷ್ಟು ಏನ್ ಮಾಡಿರಿ, ಲೇಖನ ಚಿಹ್ನೆಗಳನ್ನ ಬಳಸಿ ಅವುಗಳನ್ನ ಬರೆದ್ರೆ ಖಂಡಿತವಾಗಿ ಈ ಕಲಿಕಾ ಫಲ ಏನಾಗ್ತದಪ್ಪ ಅಂದ್ರೆ ಪೂರ್ಣ ಆಗ್ತದ ನಾಲ್ಕನೇದು. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಮತ್ತೆ ನಾನು ಒಂಬತ್ತನೇ ತರಗತಿಯ ಬೇರೊಂದು ವಿಷಯಗಳ ವಿಡಿಯೋಗಳೊಂದಿಗೆ ಸಿಗ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಬೇಕು. ಸೊ ಹೆಚ್ಚು ಹೆಚ್ಚು ನೀವು ಎಷ್ಟು ಶೇರ್ ಮಾಡ್ತೀರ ಅಷ್ಟು ನಾನು ಏನು ಮಾಡ್ತೀನಿ ಅಂತಂದರೆ ನಮಗೆ ಮೋಟಿವೇಶನ್ ಸಿಗ್ತದೆ. ವಿಡಿಯೋಗಳನ್ನು ಲೈಕ್ ಮಾಡೋದ್ರ ಜೊತೆಗೆ ಹೆಚ್ಚು ಜನರಿಗೆ ಹಂಚಿ ತಲುಪಿಸಿ ಅಂತ ಹೇಳ್ತಾ, ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೂ ಕೂಡ ಬಂದು ಜಾಯ್ನ್.